Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ಹೇಳಿ ಕೇಳಿ ಇದು ಚಳಿಗಾಲ, ನಿಮ್ಮ ಆರೋಗ್ಯವನ್ನ ಎಚ್ಚರವಾಗಿಟ್ಟುಕೊಳ್ಳಿ ಅನ್ನುವಂತಹ ಕಾಲ. ಅದರಲ್ಲೂ ಕೂಡ ಬಿಸಿ ನೀರನ್ನೇ ಕುಡಿಯಿರಿ ಅಂತ ಮನೆ ಮಂದಿ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಚಳಿಗಾಲ ಅಂತ ಹೇಳಿದ್ರೆ ಈಗ ಮಳೆ ಇರೋದ್ರಿಂದ ಸಂಜೆ ಸಮಯದಲ್ಲಿ ಹೆಚ್ಚು ಚಳಿ ಆಗುವಂತಹ ಒಂದು ಫೀಲ್ ಕೊಡುತ್ತೆ. ಹಾಗೇನೆ ನೀವು ಮಲಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಏನ್ ಮಾಡ್ತಾರೆ, ಚಳಿ ತಡೆಯೋಕ್ಕಾಗೋದಿಲ್ಲ ಅಂತೇಳಿ ಸ್ವೆಟರ್ಗಳನ್ನ ಹಾಕೊಳ್ತಾರೆ, ಹಾಗೇನೆ ಬೆಡ್ಶೀಟ್ಗಳನ್ನ ಹೊತ್ಕೊಂಡು ಮಲ್ಕೊಳ್ತಾರೆ. ಆದ್ರೆ ವೀಕ್ಷಕರೇ, ಚಳಿಗಾಲದಲ್ಲಿ ಸ್ವೆಟರ್ ಧರಿಸುವ ಮುನ್ನ ಎಚ್ಚರ. ಯಾಕಪ್ಪ ಅಂತೀರಾ? ಎಸ್, ಚಳಿಗಾಲದಲ್ಲಿ ಸ್ವೆಟರ್ ಧರಿಸೋದ್ರಿಂದ ಈ ಎಲ್ಲ ಆರೋಗ್ಯ ಸಮಸ್ಯೆಗಳು ಕಾಡತ್ತೆ. ಈ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ನೀವು ತುತ್ತಾಗಬಹುದು. ಹೌದು, ಏನು ಅಂತೀರಾ? ಹೇಳ್ತಾ ಹೋಗ್ತೀನಿ. ಗಡಗಡ ನಡುಗುವ ಚಳಿ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬರುವಂತಹ ಒಂದು ಚಳಿ ಏನಿದೆ, ಸೊ ಅದರಿಂದ ಮುಕ್ತಿ ಪಡೆಯೋದಕ್ಕೆ ಹೆಚ್ಚಾಗಿ ಜನರು ಸ್ವೆಟರ್ಗಳನ್ನ ಧರಿಸಿಕೊಂಡು ರಾತ್ರಿ ಹೊತ್ತು ಅದರ ಮೇಲೆ ಬೆಡ್ಶೀಟ್ ಹಾಕೊಂಡು ಮಲಗುವಂತಹ ಅಭ್ಯಾಸವನ್ನ ಇಟ್ಕೊಂಡಿರ್ತಾರೆ. ಚಳಿಗಾಲದಲ್ಲಿ ಹೆಚ್ಚಿನ ಅವಧಿ ಉಣ್ಣೆಯ ಬಟ್ಟೆಯನ್ನ ಧರಿಸೋದ್ರಿಂದ ನಿಮ್ಮ ದೇಹದ ಶಾಖ ಹೊರಗಡೆ ಬರೋದಕ್ಕೆ ಸಾಧ್ಯವಾಗುವುದಿಲ್ಲ. ಇದರಿಂದ ನೀವು BP ಹಾಗೇನೆ ಮಧುಮೇಹದಂತಹ ಸಮಸ್ಯೆಗಳಿಗೆ ತುತ್ತಾಗಬಹುದು. ಹಾಗಾಗಿ ಪ್ರತಿದಿನವೂ ಕೂಡ ನೀವು ಬೆಚ್ಚಗಿರ್ಬೇಕು ಅಂತ ಹೇಳಿ ಸ್ವೆಟರ್ ಹಾಕೊಳ್ಳೋ ಮುಂಚೆ ಸ್ವಲ್ಪ ಯೋಚಿಸಿ. ಯಾಕಂತ ಹೇಳಿದ್ರೆ BP ಮತ್ತೆ ಮಧುಮೇಹದಂತಹ ಸಮಸ್ಯೆಗೆ ನೀವು ತುತ್ತಾಗಬಹುದು. ಇದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2 ಏನಪ್ಪಾ ಅಂತ ಹೇಳಿದ್ರೆ, ಲೋ BP ಆಗುವಂತಹ ಸಾಧ್ಯತೆಗಳು ಹೆಚ್ಚು. ದಿನವಿಡೀ ರಾತ್ರಿ ಪೂರ್ತಿ ಬೆಚ್ಚನೆಯ ಬಟ್ಟೆಗಳನ್ನು ಧರಿಸಿ ಮಲಗೋದ್ರಿಂದ ಲೋ BP ಸಮಸ್ಯೆ ಉಂಟಾಗಬಹುದು. ಹೀಗಾಗಿ ಚಳಿಗಾಲದಲ್ಲಿ ಸ್ವೆಟರ್ ಧರಿಸಿ ಮಲಗುವ ಮುನ್ನ ಬೆಚ್ಚ ಹೊದಿಕೆಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಸೂಕ್ತ. ಚಳಿಯಿಂದ ರಕ್ಷಣೆಯನ್ನ ಪಡಿಬಹುದು. ಯಾಕಂದ್ರೆ ಚಳಿಗಾಲದಲ್ಲಿ ಬೆಚ್ಚಗೆ ಇರುವ ಬಟ್ಟೆಗಳನ್ನು ಧರಿಸಿ ಮಲಗೋದ್ರಿಂದ ಚಳಿಯಿಂದ ರಕ್ಷಣೆ ಪಡಿಬಹುದು. ಆದ್ರೆ ಇದರಿಂದ ಲೋ BP ಸಮಸ್ಯೆ ಉಂಟಾಗಬಹುದು. ಸೊ ನೀವೇನು ಬೆಚ್ಚಗಿರಬಹುದು ಅಂತ ಹೇಳಿ ಸ್ವೆಟರ್ಗಳನ್ನು ಹಾಕೊಂಡ್ರೆ ಇದರಿಂದ ಲೋ BP ಸಮಸ್ಯೆಗಳು ಆಗತ್ತೆ ಅಂತ ಹೇಳಿ ಕೆಲವೊಂದಿಷ್ಟು ಅಧ್ಯಯನಗಳು ತಿಳಿಸಿದೆ. ಹಾಗಾಗಿ ನೀವು ಪ್ರತಿದಿನ ಸ್ವೆಟರ್ ಹಾಕೊಳ್ಳೋದ್ರಿಂದ ಬೆಚ್ಚಗಿರ್ಬೇಕು. ಸ್ವಲ್ಪ ಚಳಿ ಆಯ್ತಪ್ಪ ಅಂತ ಹೇಳಿ ಸ್ವೆಟರ್ ಹಾಕೊಳ್ಳೋದ್ರಿಂದ ಎಚ್ಚರವಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಮಧುಮೇಹ, ಲೋ BP ಈ ಎಲ್ಲ ಸಮಸ್ಯೆಗಳಿಗೂ ನೀವು ತುತ್ತಾಗಬಹುದು. ಸೊ ಉಸಿರಾಟದ ಸಮಸ್ಯೆ, ನಾವು ಚಳಿಯಿಂದ ರಕ್ಷಣೆ ಪಡೆಯಲು ಹೆಚ್ಚಿನ ಬೆಚ್ಚಗಿನ ಬಟ್ಟೆಗಳನ್ನೇ ಧರಿಸಿ ಮೈಯಲ್ಲಿ ಶಾಖವನ್ನ ಏರಿಸಿಕೊಳ್ತೇವೆ. ಆದ್ರೆ ಕೆಲವರಿಗೆ ಇದರಿಂದ ಆದ್ರೆ ಮೈಯಲ್ಲಿ ನಾಶಕ ಏರಿಕೆ ಆದ್ರೂ ನಾವು ಗಾಬರಿಯಾದಂತೆ ಕಾಣ್ತೇವೆ. ಒಮ್ಮೆಲೆ ಸ್ವೆಟ್ಟಿಂಗ್ ಆಗೋದು ಅಥವಾ ಹೀಗಾಗಿ ಕೆಲವರಿಗೆ ಉಸಿರಾಟದ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಅಸ್ತಮಾ ರೋಗಿಗಳು ಇದ್ರೆ ಅಂಥವರಲ್ಲಿ ಹೆಚ್ಚು ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಉಸಿರಾಟದ ಸಮಸ್ಯೆಯ ಜೊತೆಗೆ ಒತ್ತಡಕ್ಕೆ ಒಳಗಾಗುವ ಸಂದರ್ಭವು, ನೀವು ಬೆಚ್ಚಗಿರ್ಬೇಕು ಅಂತ ಹೇಳಿ ಸ್ವೆಟರ್ನ ಹಾಕೊಂಡಿರ್ತೀರಿ, ಅಸ್ತಮಾ ಸಮಸ್ಯೆ ಇದ್ದವರಿಗೂ ಕೂಡ ಇದು ಮಾರಕ, ಉಸಿರಾಟದ ಸಮಸ್ಯೆಗಳನ್ನ ಕೂಡ ತಂದೊಡಬಹುದು. ಹಾಗಾಗಿ ಸ್ವೆಟರ್ ಹಾಕೊಳ್ಳೋ ಮುಂಚೆ ಅಂದ್ರೆ ಕಂಟಿನ್ಯೂಸ್ ಆಗಿ ಪ್ರತಿದಿನವೂ ನಾವು ಬೆಚ್ಚಗಿಟ್ಕೊಳ್ಬೇಕು ಅಂತ ಹೇಳಿ ಸ್ವೆಟರ್ ಹಾಕೊಳ್ಳೋ ಮುಂಚೆ ಯೋಚಿಸಿ. ಉಸಿರಾಟದ ಸಮಸ್ಯೆ, ಲೋ BP, ಮಧುಮೇಹ, BP ಎಲ್ಲವೂ ಕೂಡ ಬರುತ್ತೆ ಅಂತ ಹೇಳಿ ಅಧ್ಯಯನಗಳು ತಿಳಿಸಿವೆ. ಸೊ ಚರ್ಮದ ಸಮಸ್ಯೆ, ಆರೋಗ್ಯದ ಮೇಲೆ ಇದು ಪರಿಣಾಮ ಬೀಳೋದ್ರ ಜೊತೆಗೆ ಚರ್ಮ ರೋಗಗಳಿಗೂ ಕಾರಣವಾಗಲಿದೆ. ಹೇಗಪ್ಪ ಚರ್ಮದ ಮೇಲೆ ಇದು ಪರಿಣಾಮ ಬೀರುತ್ತೆ ಅಂತೀರಾ? ಎಸ್, ಚರ್ಮ ಕಾಪಾಡಿಕೊಳ್ಬೇಕಾದ ಬೆಚ್ಚಗಿನ ಬಟ್ಟೆಗಳಿಂದ ಚರ್ಮಕ್ಕೆ ಕಿರಿಕಿರಿ ಉಂಟಾಗಬಹುದು. ಪ್ರತಿ ರಾತ್ರಿ ಬೆಚ್ಚಗಿನ ಬಟ್ಟೆಗಳನ್ನ ಧರಿಸಿ ಮಲಗೋದ್ರಿಂದ ಚರ್ಮ ಒಣಗುವಂತಹ ಚಾನ್ಸಸ್ಗಳು ಹೆಚ್ಚು. ಡ್ರೈ ಸ್ಕಿನ್ ಅಂತ ನೀವು ಕರಿತೀರಿ, ಪ್ರತಿದಿನ ಸ್ವೆಟರ್ಗಳನ್ನು ಹಾಕೊಂಡ್ರೆ ಡ್ರೈ ಸ್ಕಿನ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಇದರಿಂದ ಚರ್ಮದ ತುರಿಕೆ ಉಂಟಾಗಬಹುದು. ಆದ್ರಿಂದ ರಾತ್ರಿ ವೇಳೆ ಮಲಗುವ ಮುನ್ನ ಚಳಿಗಾಲದಲ್ಲಿ ಸ್ವೆಟರ್ ಹಾಕದೆ ಮಲಗದಂತೆ ಎಚ್ಚರಿಕೆ ವಹಿಸೋದು ಸೂಕ್ತ. ಯಾಕಂತ ಹೇಳಿದ್ರೆ ಡ್ರೈ ಸ್ಕಿನ್ ಆಗುವ ಚಾನ್ಸಸ್ ಮತ್ತೆ ಚರ್ಮಕ್ಕೆ ಕಿರಿಕಿರಿ ಆಗುವಂಥ ಚಾನ್ಸಸ್ ಹೆಚ್ಚಿದೆ. ಸೊ ಹಾಗಾಗಿ ಸ್ವೆಟರ್ ಧರಿಸೋದ್ರಿಂದ, ಹೆಚ್ಚಾಗಿ ಸ್ವೆಟರ್ ಧರಿಸೋದ್ರಿಂದ ನಿಮ್ಮ ಚರ್ಮಕ್ಕೂ ಕೂಡ ಕಿರಿಕಿರಿ ಉಂಟಾಗಲಿದೆ ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ಚಳಿಗಾಲದಲ್ಲಿ ನಿಮ್ಮನ್ನು ನೀವು ಚೆನ್ನಾಗಿ ಇಟ್ಕೊಳ್ಬೇಕು, ಹೆಲ್ದಿಯಾಗಿ ಇಟ್ಕೊಳ್ಬೇಕು, ಬಿಸಿ ನೀರನ್ನೇ ಕುಡಿಬೇಕು, ಇವೆಲ್ಲ ಒಂದು ಬೇಸಿಕ್ ಒಂದು ಇದು. ಚಳಿ ಅಂತ ಹೇಳಿದ್ರೆ ಏನಪ್ಪ, ಮಳೆಗಾಲದ ಜೊತೆ ಸಂಜೆ ಏನು ಚಳಿ ಆಗುತ್ತೆ ಅಂತ ಹೇಳಿ ನೀವು ಸ್ವೆಟರನ್ನ ಯಾವಾಗಲೂ ನಿರಂತರವಾಗಿ ಧರಿಸ್ತಾ ಇದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ತುತ್ತಾಗಬಹುದು. ಯಾವುದಾದ್ರೂ ಕೂಡ ಅತಿಯಾದ್ರೆ ಅಮೃತವೂ ವಿಷವೇ ಅನ್ನುವಂತಹ ಮಾತಿದೆ. ಸೊ ಹಾಗಾಗಿ ಎಲ್ಲವನ್ನೂ ಕೂಡ ಇತಿಮಿತಿಯಿಂದ ಮಾಡೋದು ದೇಹಕ್ಕೆ ಉತ್ತಮ. ಸೊ ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.